ಚಳ್ಳಕೆರೆಯಲ್ಲಿ ಸರ್ಕಾರಿ ಬಸ್ನ ಅವಾಂತರ ಬಟಾ ಬಯಲಾಗಿದ್ದು, ಸಾರಿಗೆ ಸಚಿವರೇ ಇತ್ತ ನೋಡಿ ಎನ್ನುವಂತಾಗಿದೆ. ರಾಜ್ಯದ ಮಹಿಳೆಯರಿಗೆ ಶಕ್ತಿ ಯೋಜನೆ ರೂಪಿಸಿ ಉಚಿತ ಪ್ರಯಾಣ ಮಾಡಲು ಸಹಾಯ ಮಾಡಿದ ಸಿದ್ದರಾಮಯ್ಯ ಸರ್ಕಾರದ ಸರ್ಕಾರಿ ಬಸ್ ಯಾವ ಸ್ಥಿತಿ ಇದೆ ಎನ್ನುವುದು ನೀವೇ ನೋಡಿಬಿಡಿ. ಇನ್ನು ಈ ಒಂದು ವಿಡಿಯೋವನ್ನು ಪ್ರಯಾಣಿಕರು ಹರಿಬಿಟ್ಟಿದ್ದಾರೆ. ಚಳ್ಳಕೆರೆ ನಗರದಿಂದ ಚಿತ್ರದುರ್ಗಕ್ಕೆ ಶುಕ್ರವಾರ ಮಧ್ಯಾಹ್ನ ಹಸಿರು ಬಣ್ಣದ ಸರ್ಕಾರಿ ಬಸ್ಸೊಂದು ಪ್ರಯಾಣಿಕರನ್ನು ಕರೆದುಕೊಂಡು ಬರುವಾಗ ಬಸ್ಸಿನಲ್ಲೇ ಪ್ರಯಾಣ ಮಾಡ್ತಿದ್ದ ಪ್ರಯಾಣಿಕರೊಬ್ಬರು ಈ ಒಂದು ವಿಡಿಯೋ ಮಾಡಿ ವೈರಲ್ ಮಾಡಿದ್ದಾರೆ. ಇನ್ನು ಬಸ್ಸಿನ ಸೀಟ್ಗಳು ಅಲುಗಾಡುತ್ತಿದ್ದು, ಹಿಂದಿನ ಬಾಗಿಲು ಮುರಿದಿದೆ. ಕಲ್ಲುಗಳನ್ನು ಇಟ್ಟು ಲಾಕ್ ಮಾಡಲಾಗಿದೆ. ಇದರ ಜೊತೆ ಬಾಗಿಲು ಮೇಲೆ ಅಪಾಯದ ಚಿಹ್ನೆ ಬರೆಯಲಾಗಿದ್ದು, ಬಾಗಿಲು ತೆರೆದುಕೊಳ್ಳದಂತೆ ದೊಡ್ಡ ದೊಡ್ಡ ಕಲ್ಲುಗಳನ್ನು ಇಡಲಾಗಿದೆ. ಇನ್ನು ಬಸ್ ತೊಳೆದು ಎಷ್ಟೋ ದಿನಗಳು ಕಳೆದಿವೆ. ಬಸ್ನ ಸೀಟ್ಗಳು ಧೂಳು ಹಿಡಿದಿವೆ. ಇನ್ನು ಶನಿವಾರ ಬೆಳಗ್ಗೆ 8 ಗಂಟೆಗೆ ಈ ಒಂದು ವಿಡಿಯೋ ವೈರಲ್ ಆಗಿದೆ. ಇಂತಹ ಸರ್ಕಾರಿ ಬಸ್ನಲ್ಲಿ ಪ್ರಯಾಣಿಕರು ಜೀವ ಕೈನಲ್ಲಿ ಹಿಡಿದು ಪ್ರಯಾಣ ಮಾಡುವಂತಾಗಿದೆ. ಇನ್ನು ಚಳ್ಳಕೆರೆ ಸಾರಿಗೆ ಘಟಕದಲ್ಲಿ ಇರುವ ಬಹುತೇಕ ಬಸ್ಸುಗಳು ಹಳೆಯದಾಗಿದ್ದು, ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ದಾರಿ ಮಧ್ಯೆ ನಿಲ್ಲುವ ಘಟನೆಗಳು ಸಾಕಷ್ಟು ನಡೆದಿದ್ದು, ಜನರನ್ನು ಕರೆದೊಯ್ಯುವ ಸರ್ಕಾರಿ ಬಸ್ಸುಗಳ ನಿರ್ವಹಣೆಯಲ್ಲಿ ಸಾರಿಗೆ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಕಾರಣ ಎನ್ನುವಂತಾಗಿದೆ.